ಏನೋ ಏನೋ ಹೇಳ್ತಾರೆ, ಅದಕ್ಕೆ ಎಂಥದ್ದು ಎಂಥದ್ದು ವಾಯ್ಸ್ ಸೂತಕನ ಎಂಥದ್ದು ಹೇಳ್ತಾರೆ ಆ ಸಮಸ್ಯೆಗೆ. ಆ ಡೆಲಿವರಿಯಲ್ಲಿ ಪ್ರಾಬ್ಲಮ್ ಆಗಿ ಅನ್ಕಾನ್ಷಿಯಸ್ ಹೋಗಿದ್ದಾರಂತೆ ಡೆಲಿವರಿಯಲ್ಲಿ, ಲಾಸ್ಟ್ ಮಗನ ಡೆಲಿವರಿಯಲ್ಲಿ. ಇವರಿಗೆ 5 ಜನ ಮಕ್ಕಳಿದ್ದಾರೆ. ಆ ಮಗನಿಗೀಗ 36 ವರ್ಷ. ಆ ದಿನ ಹೋದ ಅನ್ಕಾನ್ಷಿಯಸ್ ಅವರಿಗೆ ಏನು ಮೂರ್ಛೆ ಹೋದದ್ದು ಸಮಸ್ಯೆ ಅನ್ನೋದು ಅದು ಕಂಟಿನ್ಯೂ ಬರ್ತಾ ಇತ್ತು. ಎಲ್ಲಿಂದ ಅಂದರೆ ದಿನಕ್ಕೆ ಒಂದು ಸಲ, ಎರಡು ಸಲ, ಒಂದು ಸಲ, ಎರಡು ಸಲ ಮೂರ್ಛೆ ಹೋಗೋದು, ಪೀಡ್ಸ್ ಅಲ್ಲ. ಆ್ಯಕ್ಚುಲಿ ನಾವು ಇದಕ್ಕಿಂತ ಮೊದಲು ಅದೇ ಏರಿಯಾದಲ್ಲಿ ಒಂದು ಪೀಡ್ಸ್ ಬೈ ಬರ್ತ್ ಪೀಡ್ಸ್ ಇರೋರಿಗೆ ಒಂದು 38 ವಯಸ್ಸಿನವರಿಗೆ ಒಂದು ಪೀಡ್ಸ್ ರೋಗದವರಿಗೆ ಕೂಡ ನಾನು ಭಾಳ ಹಿಂದೆ ಒಂದು ಮ್ಯಾಟ್ರಸ್ ಕೊಟ್ಟು ಅವರು ಆರಾಮಾಗಿದ್ದಾರೆ. ಅದನ್ನು ಸುದ್ದಿ ತಿಳಿದು ಇವರು ನನ್ನನ್ನು ಕರೀತಾರೆ. ನಾನು ಇವರಿಗೆ ಮ್ಯಾಟ್ರಸ್ ಕೊಟ್ಟಿದ್ದೇನೆ ರೀಸೆಂಟ್ಲಿ. ಕಳೆದ ಆಗಸ್ಟ್ 13ನೇ ತಾರೀಕು ಕೊಟ್ಟಿರ್ತೇನೆ. ಆಗಸ್ಟ್ 13ನೇ ತಾರೀಕು ಕೊಟ್ಟರೆ ಆಗಸ್ಟ್ 20ನೇ ತಾರೀಕು ಹೋಗುವಾಗಲೇ ಇವರಿಗೆ ಮೂರ್ಛೆ ಹೋಗುವುದು ಸಮಸ್ಯೆ ಸರಿಯಾಗಿದೆ. ಎಲ್ಲಿವರೆಗೆ ಅಂದರೆ ಪ್ರತಿದಿನ ಈ ಅಮಾವಾಸ್ಯೆ ಹುಣ್ಣಿಮೆ ಹತ್ರ ಆಗುವಾಗ ದಿವಸಕ್ಕೆ 3ರಿಂದ 4 ಸಲ ಬೀಳ್ತಿದ್ರಂತೆ. ಬಿದ್ದರೆ ಅರ್ಧ ಗಂಟೆವರೆಗೆ ಏಳುದಿಲ್ಲಂತೆ. ಮೂಗಿನ ಹತ್ರ ಯಾವುದು ಕೈ ಹಿಡಿದ್ರು ಕೂಡ ಅವ್ರದ್ದು ಶ್ವಾಸ ಆಡ್ತಾ ಇದ್ದಾರೆ ಇಲ್ಲ ಅನ್ನೋದು ಕನ್ಫ್ಯೂಷನ್ ಇತ್ತಂತೆ ಮನೆಯವರಿಗೆ. ಎಷ್ಟೋ ಸಲ ಆಂಬುಲೆನ್ಸ್ ಕರೆದಿದ್ದೇವೆ ಅಂತೇಳಿ ಹೇಳ್ತಾರೆ. ಅದು ವಿಡಿಯೋ ಸೌಂಡ್ ಬರಲಿಲ್ಲ, ಇಲ್ಲಾಂದ್ರೆ ನಿಮಗೆ ಕ್ಲಾರಿಟಿ ಸಿಗ್ತಿತ್ತು. ಈಗ ನಾನು ಅವ್ರಿಗೆ ಕೊಟ್ಟು 50 ದಿನದ ನಂತರ, ಅಂದರೆ ನಿನ್ನೆ ಅಲ್ಲ ಮೊನ್ನೆ ಗಾಂಧಿ ಜಯಂತಿ ದಿವಸ ನಾನು ಹೋಗಿ ಈ ಒಂದು ವಿಡಿಯೋ ಕ್ಲಿಪ್ ತೆಗೆದಿದ್ದೇನೆ. ಇಡೀ ಫ್ಯಾಮಿಲಿ ಎಷ್ಟು ಖುಷಿ ಇದ್ದಾರೆ ಅಂದರೆ ಅವರ ಮಕ್ಕಳೆಲ್ಲ ಪುನಃ ಮತ್ತೆ ಸುಮ್ಮನೆ ಪ್ರಿವೆನ್ಷನ್ಗಾಗಿ ನನ್ನ ಹತ್ರ ಒಂದು 3 ಮ್ಯಾಟ್ರಸ್ಸನ್ನು ಬೈ ಮಾಡಿದ್ದಾರೆ. 36 ವರ್ಷದಿಂದ ಇದ್ದಂಥ ಒಂದು ಮೂರ್ಛೆ ರೋಗ, ಮೂರ್ಛೆ ಅಂದರೆ ಕಂಪ್ಲೀಟು ಏನಾಗಿದೆ, ಅವರು ಉಸಿರು ಆಡ್ತಾರ ಇಲ್ವೋ ಅನ್ನೋದು ಗೊತ್ತಾಗೋದಿಲ್ಲ. ಆ ಲೆವೆಲ್ವರೆಗೆ ಮೂರ್ಛೆ ಹೋಗ್ತಿದ್ದು. 36 ವರ್ಷದಿಂದ ಇದ್ದಂಥ ಒಂದು ಸಮಸ್ಯೆ ನನ್ನ ಈ ಅದ್ಭುತವಾದ ಒಂದು ಪ್ರಾಡಕ್ಟಿಂದ ಹೋಗಿದೆ ಅಂದರೆ ಅದು ವಿಪರೀತ ಖುಷಿಯಾಗಿದೆ ಮೇಡಮ್. ಅವರು ನನಗೆ ಖುಷಿಯಾಗಿದ್ದ ಜೊತೆಗೆ ಅವ್ರ ಮನೆಯವರಿಗೂ ಸಹ ತುಂಬ ತುಂಬ ಖುಷಿಯಾಗಿ, ಮನೆಯಲ್ಲಿದ್ದ ಮಕ್ಕಳು ಪೂರ್ತಿ ಜನ ನನ್ನ ಹತ್ರ ಪ್ರಿವೆನ್ಷನ್ಗಾಗಿ ಎಲ್ಲರೂ 3 ಮ್ಯಾಟ್ರನ್ನ ಆಲ್ರೆಡಿ ತಗೊಂಡಾಗಿದೆ, ಇನ್ನೂ 2 ಮ್ಯಾಟ್ ಆರ್ಡರ್ ಕೊಟ್ಟಿದ್ದಾರೆ ಮೇಡಮ್. ತುಂಬ ಅದ್ಭುತವಾದ ರಿಸಲ್ಟ್. ಈ ಹಿಂದೆ ತುಂಬ ರಿಸಲ್ಟನ್ನು ಕೊಟ್ಟಿದ್ದೇನೆ. ತುಂಬ ಬ್ಯೂಟಿಫುಲ್ ಪ್ರಾಡಕ್ಟ್ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತದೆ. ಇಂಥ ಒಂದು ಅದ್ಭುತವಾದ ಪ್ರಾಡಕ್ಟನ್ನು ನಮ್ಮ ಭೂಮಿಗೆ ತಂದು ಕೊಟ್ಟಂಥ ಭೂಮಿಗೆ ಬಂದ ಭಗವಂತ ಅಂತ ಸಾಗರ್ ಜೋಶಿ ಅವರಿಗೂ ಹಾಗೆ ನನ್ನ ಎಲ್ಲ ಅಪ್ಲೈನವರಿಗೂ ಈ ಸಮಯದಲ್ಲಿ ನಾನು ಧನ್ಯವಾದವನ್ನು ತಿಳಿಸ್ತಾ, ನಿಮಗೂ ಅವಕಾಶಕ್ಕಾಗಿ ನಿಮಗೂ ಕೂಡ ಒಂದು thanks ಅನ್ನು ಹೇಳ್ತಾ ಇದ್ದೇನೆ madam. Thank you so much madam.
Yes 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 Narayan sir ಅವ್ರು ಯಾವಾಗ್ಲೂ ಕೂಡ ಒಂದು ಅತ್ಯದ್ಭುತ ರಿಸಲ್ಟ್.